ಅಕ್ರಮ ಕಟ್ಟಡದಲ್ಲಿ ನಡೆಸ್ತಾ ಇದ್ದ ಬಿಗ್ ಬಾಸ್ ಕನ್ನಡಕ್ಕೆ big shock. Reality show Bigg Boss ನಡೆಯುತ್ತಿರುವ ಮಾಳಿಗೊಂಡನಹಳ್ಳಿ ಸರ್ವೆ ನಂಬರ್ 128/1ರ ವಾಣಿಜ್ಯ ವ್ಯಾಪಾರ ವಸತಿಯೇತರ ವ್ಯವಹಾರದ ಲೈಸೆನ್ಸ್ ರದ್ದುಪಡಿಸಿ ಎಂದು ದೂರು ಬಂದಿದೆ. ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್ ಸಿಇಒ ಲತಾ ಕುಮಾರಿ ತಾಲೂಕು ಪಂಚಾಯತ್ ಇಒಗೆ ಸೂಚನೆ ನೀಡಿದ್ದಾರೆ. ಬೆಂಗಳೂರು ದಕ್ಷಿಣ ತಾಲೂಕಿನ ಮಾಳಿಗೊಂಡನಹಳ್ಳಿ ಗ್ರಾಮದಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮವನ್ನು ಕಾನೂನು ಬಾಹಿರವಾಗಿ ನಡೆಸಲಾಗ್ತಾ ಇದೆ. ಕಾರ್ಮಿಕ ಇಲಾಖೆ, ಸ್ಥಳೀಯ ಗ್ರಾಮ ಪಂಚಾಯತ್, ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಅನುಮತಿ ಪಡೆಯದೆ ನಡೆಸಲಾಗ್ತಾ ಇದೆ ಎಂದು ರಾಘವೇಂದ್ರ ಆಚಾರ್ ಎನ್ನುವವರು ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಭೂ ಪರಿವರ್ತನೆ ಆದೇಶ ರದ್ದು ಮಾಡಿದ್ದಾರೆ. ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯವರು ಬಿಗ್ ಬಾಸ್ ಶೋ ನಡೆಸಲು ಅನುಮತಿ ನೀಡಿಲ್ಲ ಎಂಬುದಾಗಿ ತಿಳಿಸಿರುವ ಕಾರಣ ಕೂಡಲೇ ಪರಿಶೀಲಿಸಿ ನಿಯಮಾನುಸಾರ ಅಗತ್ಯ ಕ್ರಮಕ್ಕೆ ಸಿಇಒ ಲತಾ ಕುಮಾರಿ ಸೂಚನೆ ನೀಡಿದ್ದಾರೆ. ಅದರಂತೆ ರಾಮೋಹಳ್ಳಿ ಪಿಡಿಒ ಜಮೀನಿನ ಮಾಲೀಕ ಪಡೆದಿದ್ದ ವಾಣಿಜ್ಯ ವ್ಯಾಪಾರ ವಸತಿಯೇತರ ವ್ಯವಹಾರದ ಲೈಸೆನ್ಸ್ ಅನ್ನು ರದ್ದು ಮಾಡಿದ್ದು, ಬಿಗ್ ಬಾಸ್ ಶೋ ನಿಲ್ಲಿಸುವಂತೆ ಸೂಚಿಸಿದ್ದಾರೆ.
ಏನು ಈ 15-12-2023ರಂದು ಜಿಲ್ಲಾಧಿಕಾರಿ ಹಿಂದೆ ಇರ್ತಕ್ಕಂಥ ದಯಾನಂದ್ ಅವರು ಭೂ ಪರಿವರ್ತನೆ ಮಾಡಿರ್ತಾರೆ. ಅದು ಭೂ ಪರಿವರ್ತನೆ ಆಗಿ ಕ್ಲಬ್ ಅಗ್ರಿಕಲ್ಚರ್ ಅಂತೇಳಿ ಭೂ ಪರಿವರ್ತನೆ ಆಗಿರ್ತಕ್ಕಂಥದ್ದು. ಅದಾದ ನಂತರ ಅವರು ಏನು ಆ ಜಮೀನಿನ ಮಾಲೀಕರು ಅದಕ್ಕೆ ಸಂಬಂಧಪಟ್ಟಂಗೆ ಚಟುವಟಿಕೆ ನಡೆಸಬೇಕೇ ವಿನಃ ಯಾವುದೇ ರೀತಿಯಲ್ಲಿ ಅದನ್ನು ಬಿಟ್ಟು ಬೇರೆ ಒಂದು ಚಟುವಟಿಕೆ ನಡೆಸೋಕ್ಕಾಗಬಾರ್ದು ಅಂತ ಕೂಡ ಒಂದು ಭೂ ಪರಿವರ್ತನೆ ಆದೇಶದಲ್ಲಿ ಕೂಡ ಮೆನ್ಷನ್ ಆಗಿರ್ತಕ್ಕಂಥದ್ದು. ಬಟ್ ಆದರೆ ಅಲ್ಲಿ ಆ ಒಂದು ಚಟುವಟಿಕೆ ನಡೆದಿದೆ. ಬಿಗ್ ಬಾಸ್ ಸೀಸನ್ 11 ಕನ್ನಡ ಏನು ಇವತ್ತು ಕಾನೂನು ಬಾಹಿರವಾಗಿ ಹಾಗೂ ಅಕ್ರಮವಾಗಿ ಏನು ನಡೀತಾ ಇರ್ತಕ್ಕಂಥದ್ದು, ವಾಣಿಜ್ಯ ಚಟುವಟಿಕೆ ನಡೆಸ್ತಾ ಇರ್ತಕ್ಕಂಥದ್ದು. ಇದು ಸಂಬಂಧಪಟ್ಟಂಗೆ ನಾನು ಎಲ್ಲ ಒಂದು ಇಲಾಖೆಗೂ ಮತ್ತು ಜಿಲ್ಲಾಧಿಕಾರಿಗಳು ದೂರನ್ನ ಕೊಟ್ಟಿರ್ತೇನೆ. ಆ ದೂರಿಗೆ ಸಂಬಂಧ ಅವರು ದೂರಿಗೆ ಸಂಬಂಧ 16-8-2024ರಂದು ಭೂ ಪರಿವರ್ತನೆಯನ್ನು ರದ್ದು ಮಾಡ್ತಾರೆ. ಈ ಹಿಂದೆ ಇರ್ತಕ್ಕಂಥ ಜಿಲ್ಲಾಧಿಕಾರಿ ದಯಾನಂದ್ ಅವರು ನನ್ನ ದೂರಿನ ಮೇಲೆ 16-8-2024ರಂದು ಅದು ಏನು ದೂರಿನ ಮೇರೆಗೆ ಭೂ ಪರಿವರ್ತನೆಯನ್ನ ರದ್ದುಗೊಳಿಸ್ತಾರೆ. ಆ ರದ್ದು ನಂತರ ಕೂಡ ಅವರು ಯಾವುದೇ ಕ್ಯಾರೆ ಅಂದ್ರೆ ಸರ್ಕಾರಕ್ಕೆ ತೆರಿಗೆ ವಂಚಿಸಿ ಯಾವುದೇ ಕ್ಯಾರೆ ಅಂದ್ರೆ ಇವತ್ತು ಬಿಗ್ ಬಾಸ್ ಸೀಸನ್ 11 ಕನ್ನಡ ಏನು ಇವತ್ತು ನಡೀತದ ಆ ಜಾಗದಲ್ಲಿ ವ್ಯವಸಾಯ ಅಗ್ರಿಕಲ್ಚರ್ ಜಾಗದಲ್ಲಿ ಇವತ್ತು ಕಮರ್ಷಿಯಲ್ ಆಕ್ಟಿವಿಟೀಸ್ ನಡೀತಾ ಇರ್ತಕ್ಕಂಥ ಸಂಬಂಧಪಟ್ಟಂಗೆ ಇವತ್ತು ನಾನು ಸಾಕಷ್ಟು ದೂರು ಕೊಟ್ಟಿದ್ದೆ. ಅದಾದ್ರೂ ಕೂಡ ಒಂದು ಜಿಲ್ಲಾಧಿಕಾರಿ ಅವರು ರದ್ದು ಮಾಡಿದ್ರು ಸಹ ಅವ್ರು ಯಾವುದೇ ಅದು ಸರ್ಕಾರಕ್ಕೆ ಕ್ಯಾರೆ ಅನ್ನದೆ ಅವ್ರು ಇವತ್ತು ತೆರಿಗೆ ವಂಚನೆ ಮಾಡಿ ಇವತ್ತು ಆ ಒಂದು ಬಿಗ್ ಬಾಸ್ ನಡೆಸ್ಕೊಂಡೇ ಬಂದಿರತಕ್ಕಂಥದ್ದು. ಅದಾದ ನಂತರ ನಾನು ಪಂಚಾಯತಿ ವ್ಯಾಪ್ತಿಗೂ ಕೂಡ ನಾನು ಕಂಪ್ಲೇಂಟ್ ಕೊಡ್ತೇನೆ. ಪಂಚಾಯತಿ ವ್ಯಾಪ್ತಿಗೂ ಕೂಡ ನಾನು ಕಂಪ್ಲೇಂಟ್ನ ಕೊಟ್ಟಾಗ ಅವರು ಏನು ಎಲ್ಲ ಪರಿಶೀಲನೆ ಮಾಡಿ 20-12-2024ರಂದು ನಮ್ಮಲ್ಲಿ ಯಾವುದೇ ನಾವು ಅನುಮತಿ ನೀಡಿರುವುದಿಲ್ಲ ಅಂತೇಳಿ ಕೂಡ ನನಗೊಂದು ಹಿಂಬರ ಕೊಡ್ತಾರೆ. ಆ ಹಿಂಬರ ತಗೊಂಡು ಮತ್ತೆ ನಾನು ಸಿಇಒ, ಪಂಚಾಯತಿ ಸಿಇಒ ಲತಾ ಕುಮಾರಿ ಮೇಡಮ್ IAS ಅವರು ಕೂಡ ನಾನು ದೂರನ್ನ ಸಲ್ಲಿಸ್ತೇನೆ. ಆ ದೂರನ್ನ ಸಲ್ಲಿಸಿ ನಾನು ಸ್ವೀಕರಿಸಿದಾಗ ಅವರೆಲ್ಲ ಪರಿಶೀಲನೆ ಮಾಡಿ ನಿನ್ನೆ ಅಂದ್ರೆ 6/1/2025ರಂದು ಸ್ಥಗಿತಗೊಳಿಸಬೇಕು ಅಂತ ಹೇಳಿ ಕೂಡ ನಿನ್ನೆ ಕೂಡ ಒಂದು ಆರ್ಡರ್ ಮಾಡ್ತಾರೆ. ಆದೇಶ ಹೊರ ಬೀಳ್ತದೆ. ನಿನ್ನೆ ಸಂಜೆ ಒಂದು 4:30 ಗಂಟೆಗೆ ನನ್ನ ಏನು ಸಿಇಒ ಪಂಚಾಯತಿ ಲತಾ ಕುಮಾರಿ ಅವರು ಕೂಡ ಅದನ್ನ ಸ್ಥಗಿತಗೊಳಿಸಬೇಕು, ಎಲ್ಲ ಪರಿಶೀಲನೆ ಮಾಡಿ ಆ ಕ್ರಮ ಕೈಗೊಂಡು ಸ್ಥಗಿತಗೊಳಿಸಬೇಕು ಅಂತಕ್ಕಂಥದ್ದು ನಿನ್ನೆ ಆದೇಶ ಮಾಡಿದ್ದಾರೆ. ನಿಜವಾಗ್ಲೂ ಇದು ನಾನು ಮೇಡಮ್ಗೆ ನಾನು ಹ್ಯಾಟ್ಸ್ ಆಫ್ ಅಂತ ಹೇಳ್ತೇನೆ. ಬೇಕಾದ್ರೆ ಯಾಕಂತಂದ್ರೆ ಇವತ್ತು ನಾನು ಒಂದೂವರೆ ವರ್ಷದಿಂದ ನಾನು ದೂರುಗಳನ್ನ ಕೊಟ್ಕೊಂಡ್ಬಂದಿರ್ತಕ್ಕಂಥದ್ದು ಯಾರೂ ಸ್ಪಂದಿಸದೆ ಜಿಲ್ಲಾಧಿಕಾರಿ, ಈ ಹಿಂದೆ ಇರ್ತಕ್ಕಂಥ ಜಿಲ್ಲಾಧಿಕಾರಿ ಕೂಡ ಅದನ್ನು ರದ್ದುಪಡಿಸಿರ್ತಾರೆ. ಈಗೇನು ನಿನ್ನೆ ಪಂಚಾಯತಿ ಅಂದ್ರೆ ರಾಮೋಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನು ಬಿಗ್ ಬಾಸ್ ನಡೀತಾ ಇದೆ, ಅವರು ಕೂಡ ಅಧಿಕಾರಿ ಕೂಡ ಅವರಿಗೆ ನೋಟಿಸ್ನ ಕೊಟ್ಟಿರ್ತಾರೆ. ಯಾವುದಕ್ಕೂ ಕ್ಯಾರೆ ಅಂದೆ ತೆರಿಗೆ ವಂಚನೆ ಮಾಡಿ ಇವತ್ತು ರಾಜಾರೋಷವಾಗಿ ಒಂದು ಅಕ್ರಮ ಕಾನೂನು ಬಾಹಿರ ನಡೆಸಿರ್ತಕ್ಕಂಥವ್ರಿಗೆ ಇವತ್ತು ಕಡಿವಾಣ ಬೀಳ್ತಾ ಇದೆ. ಬಿಗ್ ಬಾಸ್ ಕೆಲವೇ ಗಂಟೆಗಳಲ್ಲಿ ಇದನ್ನ ಕಡಿವಾಣ ಬೀಳ್ತಕ್ಕಂಥ ಕೆಲಸ ನಡೀತಾ ಇದೆ. ಇದ್ರ ನಾನು ಈ ಎಲ್ಲ ಮಾಧ್ಯಮ ಮುಖಾಂತರ ನಾನು ಈ ಒಂದು ಕೇಳ್ಕೊಳ್ಳೋದಿಷ್ಟೇ, ಇದನ್ನ ಪ್ರಚಾರ ಮಾಡಿ ಈ ಬಿಗ್ ಬಾಸ್ ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊತೀನಿ.